ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಶ್ವೇತಾ ಆಚಾರ್ಯ. ದೆಹಲಿಯಲ್ಲಿ ಕಾಂಗ್ರೆಸ್ CWC ಸಭೆ ಆರಂಭ ಆಗಿದೆ. ಎಐಸಿಸಿ ಅಧ್ಯಕ್ಷ Mallikarjun Kharge ನೇತೃತ್ವದಲ್ಲಿ ನಡೀತಾ ಇರುವಂತಹ ಸಭೆ. sonia gandhi, rahul gandhi, ಪ್ರಿಯಾಂಕಾ ಗಾಂಧಿ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಸೇರಿದಂತೆ ಹಲವರು ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಲೋಕಸಭೆ ವಿಪಕ್ಷ ನಾಯಕನ ಆಯ್ಕೆ ಕುರಿತು ಸಭೆಯಲ್ಲಿ ಚರ್ಚೆಯಾಗ್ತಾ ಇದೆ. ರಾಹುಲ್ ಗಾಂಧಿಗೆ ಲೋಕಸಭೆ ವಿಪಕ್ಷ ನಾಯಕನ ಸ್ಥಾನ ಸಿಗುತ್ತಾ? ದೆಹಲಿಯಲ್ಲಿ ಕಾಂಗ್ರೆಸ್ CWC ಸಭೆ ಆರಂಭ ಆಗಿದೆ. ಎಐಸಿಸಿ ಅಧ್ಯಕ್ಷ Mallikarjun Kharge ನೇತೃತ್ವದಲ್ಲಿ ನಡೀತಾ ಇರುವಂತಹ ಸಭೆ. ವಿಪಕ್ಷ ನಾಯಕನ ಆಯ್ಕೆ ಕುರಿತು ಈ ಸಭೆಯಲ್ಲಿ ಚರ್ಚೆಯಾಗ್ತಾ ಇದೆ. ರಾಹುಲ್ ಗಾಂಧಿಗೆ ಲೋಕಸಭೆ ವಿಪಕ್ಷ ನಾಯಕನ ಸ್ಥಾನ ಸಿಗುತ್ತಾ? ಚರ್ಚೆ ಆಗ್ತಾ ಇದೆ. ಈಗ sonia gandhi, rahul gandhi, ಪ್ರಿಯಾಂಕಾ ಗಾಂಧಿ, ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಸೇರಿದಂತೆ ಸಭೆಯಲ್ಲಿ ಹಲವರು ಭಾಗಿಯಾಗಿದ್ದಾರೆ. ದೆಹಲಿಯಲ್ಲಿ ನಡೀತಾ ಇರುವಂತಹ ಸಭೆ ಇದು. ಹಾಗಾದ್ರೆ ಲೋಕಸಭೆ ವಿಪಕ್ಷ ನಾಯಕನ ಸ್ಥಾನ ಯಾರಿಗೆ ಸಿಗತ್ತೆ? ಮೊದಲನೇದಾಗಿ rahul gandhi ಅವರ ಹೆಸರೇ ಇದೆ. ಶಶಿ ತರೂರ್, ಕೆಸಿ ವೇಣುಗೋಪಾಲ್ ವಿಪಕ್ಷ ನಾಯಕ ಸ್ಥಾನವನ್ನ ಯಾರು ಅಲಂಕರಿಸ್ತಾರೆ? ಗೌರವ್ ಗೊಗೊಯ್ ಇವರೆಲ್ಲರ ಹೆಸರು ಕೂಡ ಕೇಳಿ ಬರ್ತಾ ಇದೆ, ಚರ್ಚೆಗಳಾಗ್ತಾ ಇದೆ. ರಾಹುಲ್ ಗಾಂಧಿಗೆ ಅಂತಿಮವಾಗಿ ಲೋಕಸಭೆ ವಿಪಕ್ಷ ನಾಯಕನ ಸ್ಥಾನ ಸಿಗುತ್ತಾ? ಒಂದು ಮಾಹಿತಿ ಪ್ರಕಾರ rahul gandhi ವಿಪಕ್ಷ ನಾಯಕನ ಸ್ಥಾನಕ್ಕೆ ನೋ ಹೇಳಿದ್ದಾರಂತೆ. ಹಾಗಾಗಿ ಅದರ ಬೆನ್ನಲ್ಲೇ ಮತ್ತು ಮೂರು ಹೆಸರುಗಳ ಕೇಳಿ ಬರ್ತಾ ಇದೆ. ಅಂತಿಮವಾಗಿ ಸಭೆಯಲ್ಲಿ ಏನ್ ತೀರ್ಮಾನವಾಗತ್ತೆ, ಯಾರು ವಿಪಕ್ಷ ನಾಯಕನಾಗಿ ಆಯ್ಕೆಯಾಗ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ದೆಹಲಿಯಲ್ಲಿ ಕಾಂಗ್ರೆಸ್ CWC ಸಭೆ ಆರಂಭ ಆಗಿದೆ. ಸಭೆಯಲ್ಲಿ ಈ ವಿಚಾರದ ಬಗ್ಗೆ ಚರ್ಚೆ ಆಗ್ತಾ ಇದೆ. ಒಂದ್ ಕಡೆ ಸರ್ಕಾರ ರಚನೆ, ಕ್ಯಾಬಿನೆಟ್ ಕಸರತ್ತು NDAನಲ್ಲಿ ನಡೀತಾ ಇದ್ರೆ, ಇನ್ನೊಂದು ಕಡೆ ವಿಪಕ್ಷ ನಾಯಕನ ಸ್ಥಾನಕ್ಕಾಗಿ ಚರ್ಚೆಗಳಾಗ್ತಾ ಇದೆ ಕಾಂಗ್ರೆಸ್ನಲ್ಲಿ.
ವಿಪಕ್ಷ ನಾಯಕರಾಗಬೇಕು ಅಂತ ಒತ್ತಾಯ ಇದೆ.
ಆಯ್ತು, ನಾವು ಅವ್ರನ್ನೇ ಮಾಡಬೇಕು.
ವಿಪಕ್ಷ ನಾಯಕರಾಗಬೇಕು ಅಂತ ಒತ್ತಾಯ ಇದೆ.
ಆಯ್ತು, ನಾವು ಅವ್ರನ್ನೇ ಮಾಡಬೇಕು.
ವಿಪಕ್ಷ ನಾಯಕರಾಗಬೇಕು ಅಂತ ಒತ್ತಾಯ ಇದೆ.
ಆಯ್ತು, ನಾವು ಅವ್ರನ್ನೇ ಮಾಡ್ಬೇಕು.
ವಿಪಕ್ಷ ನಾಯಕರ ಒತ್ತಾಯ ಇದೆ.
ಆಯ್ತು.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ಬೈದನ್ಮನೆ, ದೆಹಲಿಯಿಂದ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಆನಂದ್, ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ, CWC ಸಭೆ ಈಗಾಗಲೇ ಆರಂಭ ಆಗಿದೆ. ಪ್ರಮುಖವಾಗಿ ಚರ್ಚೆ ಆಗ್ತಾ ಇರುವಂತಹ ವಿಚಾರ ಅಂದ್ರೇನೆ ಲೋಕಸಭೆ ವಿಪಕ್ಷ ನಾಯಕನ ಸ್ಥಾನ ಯಾರಿಗೆ ಅನ್ನೋದು. ಈಗ ಮೊದಲನೇದಾಗಿ rahul gandhi ಅವರ ಹೆಸರು ಕೇಳಿ ಬರ್ತಾ ಇದೆ, ಇನ್ನೂ ಮೂವರ ಹೆಸರು ಕೂಡ ಮುಂಚೂಣಿಯಲ್ಲಿದೆ. ಯಾವ ರೀತಿಯಾದಂತಹ ತೀರ್ಮಾನ ಆಗ್ಬೋದು? rahul gandhi ಹೆಸರು ಬಗ್ಗೆ ಏನ್ ಮಾತುಗಳು ಕೇಳಿ ಬರ್ತಾ ಇದೆ?
ಎಸ್, ಲೋಕಸಭಾ ಚುನಾವಣೆ ಫಲಿತಾಂಶ ಬಂದ ನಂತರದಲ್ಲಿ ಕಾಂಗ್ರೆಸ್ನ ಅತ್ಯಂತ ಮಹತ್ವದ CW ಸಭೆ ಆರಂಭಗೊಂಡಿದೆ. ಖಾಸಗಿ ಹೋಟೆಲ್ ನಡೀತಾ ಇರುವಂತಹ ಈ ಸಭೆಯಲ್ಲಿ ವಿವಿಧ ರಾಜ್ಯಗಳ ಮುಖ್ಯಮಂತ್ರಿಗಳು ಕೂಡ ಭಾಗವಹಿಸಿದ್ದಾರೆ ಮತ್ತು ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷರುಗಳು ಕೂಡ ಭಾಗವಹಿಸಿದ್ದಾರೆ ಮತ್ತು ಹಿರಿಯ ನಾಯಕರು ಕೂಡ ಈ ಒಂದು ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥದ್ದು. ಮುಖ್ಯವಾಗಿ ಚುನಾವಣಾ ಸೋಲು ಗೆಲುವಿನ ಬಗ್ಗೆ ಸುದೀರ್ಘವಾಗಿರ್ತಕ್ಕಂಥ ಚರ್ಚೆಗಳಾಗ್ತಾ ಇದೆ. ಯಾವ್ಯಾವ ರಾಜ್ಯಗಳಲ್ಲಿ ಪಾಸಿಟಿವ್ ಆಗಿದೆ, ಕೆಲವೊಂದು ರಾಜ್ಯಗಳಲ್ಲಿ ನೆಗೆಟಿವ್ ಆಗಿದ್ರ ಬಗ್ಗೆನೂ ಕೂಡ ಚರ್ಚೆ ಆಗ್ತದೆ. ಅದರಲ್ಲಿ ಮುಖ್ಯವಾಗಿ ಮಧ್ಯಪ್ರದೇಶ ಸೇರಿದ ಹಾಗೆ ಪ್ರಮುಖ ರಾಜ್ಯಗಳಲ್ಲಿ ಹಿನ್ನಡೆ ಆಗಿರ್ತಕ್ಕಂಥ ಬಗ್ಗೆನೂ ಕೂಡ ಚರ್ಚೆ ಆಗಿದೆ. ನಿರೀಕ್ಷಿತವಾಗಿರ್ತಕ್ಕಂಥ ರಾಜ್ಯಗಳಲ್ಲಿ ಹೆಚ್ಚಿನ ಸ್ಥಾನಗಳನ್ನ ನಿರೀಕ್ಷೆ ಮಾಡಿದ್ದು, ಆದರೂ ಅಲ್ಲೂ ಕೂಡ ಕೆಲವೊಂದು ಸ್ಥಾನಗಳು ಬರದೇ ಇರುವಂತಹ ಕರ್ನಾಟಕವೂ ಸೇರಿದಾಗೆ ಪ್ರಮುಖ ರಾಜ್ಯಗಳ ವಿದ್ಯಮಾನಗಳ ಬಗ್ಗೆ ಸುದೀರ್ಘ ಚರ್ಚೆ ಆಗ್ತಾ ಇದೆ. ಅದ್ರ ಜೊತೆಗೆ ಬಹಳ ಮುಖ್ಯವಾಗಿ ಪ್ರತಿಪಕ್ಷದ ವಿರೋಧ ಪಕ್ಷದ ನಾಯಕರು ಯಾರಾಗಬೇಕು ಅನ್ನುವಂಥ ಚರ್ಚೆಗಳಿರುವಂತಹ ಕಾರಣಕ್ಕಾಗಿ rahul gandhi ಅವರಿಗೆ ಒಂದು ಅವಕಾಶವನ್ನು ಕೊಡೋದ್ರ ಬಗ್ಗೆ ಪಕ್ಷದ ಒಳಗಡೆ ಗಂಭೀರವಾಗಿರ್ತಕ್ಕಂಥ ಒತ್ತಾಯ ಇದೆ. ಸಹಜವಾಗಿ ಕಾರ್ಯಕರ್ತರ ವಲಯದಿಂದಲೂ ಕೂಡ ಈ ರೀತಿಯಾಗಿರುವಂತಹ ಒತ್ತಾಯ ಕೇಳಿ ಬಂದಿರುವಂತಹ ಕಾರಣಕ್ಕಾಗಿ rahul gandhi ಅವರಿಗೆ ವಿರೋಧ ಪಕ್ಷದ ನಾಯಕ ಆಗಬೇಕು ಅಂತಕ್ಕಂಥ ಆಗ್ರಹವನ್ನ ಕೆಲ ಪ್ರಮುಖ ನಾಯಕರು ಮಾಡ್ತಾ ಇದ್ದಾರೆ. ಆದರೆ ಸಂಘಟನೆ ದೃಷ್ಟಿಯಿಂದ ಮತ್ತು ಮುಂದಿನ ರಾಜಕಾರಣದ ಲೆಕ್ಕಾಚಾರದಲ್ಲಿ rahul gandhi ಅವರು ಈ ಜವಾಬ್ದಾರಿ ತೆಗೆದುಕೊಳ್ತಾರಾ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಕ್ಲಾರಿಟಿ ಸಿಗ್ತಾ ಇಲ್ಲ. ಅಂದ್ರೆ ಶಶಿ ತರೂರ್ ಸೇರಿದಾಗೆ KC Venugopal, Rahul Gandhi ಹೀಗೆ ಪ್ರಮುಖ ನಾಯಕರ ಹೆಸರುಗಳು ವಿರೋಧ ಪಕ್ಷದ ನಾಯಕ ಸ್ಥಾನಕ್ಕೆ ಕೇಳಿ ಬಂದಿದ್ರು ಕೂಡ ಕೆಲವೊಂದಷ್ಟು ಪ್ರಾದೇಶಿಕ ಲೆಕ್ಕಾಚಾರವನ್ನು ಕೂಡ ಹಾಕಬೇಕಾಗತ್ತೆ. ಯಾಕಂದ್ರೆ Mallikarjun Kharge ಅವರು AICC ಅಧ್ಯಕ್ಷರಾಗಿದ್ದಾರೆ, ಅವರು ಕರ್ನಾಟಕದವರು, ದಕ್ಷಿಣ ಭಾರತದವರಾಗಿದ್ದಾರೆ. ಈಗ ಸಹಜವಾಗಿ ಉತ್ತರ ಭಾರತದ ಓರ್ವ ನಾಯಕನಿಗೆ ಅವಕಾಶ ಕೊಡಬೇಕು ಅನ್ನೋ ಚರ್ಚೆಗಳು ಕೂಡ ಇದೆ. ಆದರೆ ಉತ್ತರ ಭಾರತದ ಯಾವ ನಾಯಕ ಈ ಜವಾಬ್ದಾರಿ ವಹಿಸ್ಕೊಳ್ತಾರೆ ಅನ್ನುವಂಥ ಚರ್ಚೆಗಳು ಬಹಳ ಪ್ರಮುಖವಾಗಿ ಪಕ್ಷದ ಅಂಗಳದಲ್ಲಿ ಆಗ್ತಾ ಇರುವಂಥದ್ದು. ಯಾಕೆಂದ್ರೆ ಪಶ್ಚಿಮ ಬಂಗಾಳದಲ್ಲಿ ಕಳೆದ ಬಾರಿಯ ವಿರೋಧ ಪಕ್ಷದ ನಾಯಕರಾಗಿದ್ದಂಥ ಅರವಿಂದ್ರ ಚೌಧರಿ ಅವರು ಸೋಲನ್ನು ಅನುಭವಿಸಿರುವಂತಹ ಕಾರಣಕ್ಕಾಗಿ ಹೊಸಬರಿಗೆ ಅವಕಾಶ ಕೊಡಬೇಕಾಗಿದೆ. ಹಾಗಾಗಿ ಯಾರಿಗೆ ಈ ಅವಕಾಶ ಅನ್ನುವಂಥ ಚರ್ಚೆಯ ಭಾಗದಲ್ಲಿ rahul gandhi ಅವರೇ ಈ ಒಂದು ಜವಾಬ್ದಾರಿ ತೆಗೆದುಕೊಳ್ಬೇಕು, ಸರ್ಕಾರದ ಒಳಗಡೆ ಇರಬೇಕು, ಸರ್ಕಾರವನ್ನ ಕಟ್ಟಿ ಹಾಕ್ಲಿಕ್ಕೆ ಅವರು ತಮಗಿರ್ತಕ್ಕಂಥ ಒಂದು ರಾಜಕೀಯ ಜ್ಞಾನವನ್ನ ಬಳಕೆ ಮಾಡ್ಕೊಳ್ಬೋದು. ಈಗ ಅವರ ಇಮೇಜ್ ಚೇಂಜ್ ಆಗಿದೆ, ಹಾಗಾಗಿ ಸರ್ಕಾರದ ಒಳಗಡೆ ಇದ್ದು ಹೋರಾಟ ಮಾಡಬೇಕು, ಸದನದ ಒಳಗೆ ಮತ್ತು ಹೊರಗೆ ಹೋರಾಟ ಮಾಡಲಿಕ್ಕೆ ಸೂಕ್ತ ವ್ಯಕ್ತಿ rahul gandhi ಅಂತಕ್ಕಂಥ ಒಂದು ಮಾತನ್ನು ಕೂಡ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಆದ್ರೆ rahul gandhi ಈ ಜವಾಬ್ದಾರಿಯನ್ನ ಒಪ್ಕೋತಾರಾ ಅನ್ನೋದು ಕೂಡ ಬಹಳ ಪ್ರಮುಖ. ಅವರು ಪಕ್ಷದ ಅಧ್ಯಕ್ಷ ಆದಾಗ ಅವರ ಇಮೇಜ್ಗೆ ಧಕ್ಕೆ ತರ್ತಕ್ಕಂಥ ಕೆಲವೊಂದು ವಿದ್ಯಮಾನಗಳಾಗಿತ್ತು. ಈಗ ವಿರೋಧ ಪಕ್ಷದ ನಾಯಕರಾದಾಗಲೂ ಕೂಡ ಇಡೀ ಇಮೇಜ್ ಡ್ಯಾಮೇಜ್ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆಗಳಾಗ್ಬೋದು. ಹಾಗಾಗಿ ಪೂರ್ಣ ಪ್ರಮಾಣದೊಂದಿಗೆ ಸರ್ಕಾರದ ಒಳಗಡೆ ಬರ್ತಕ್ಕಂಥ ಇಚ್ಛಾಶಕ್ತಿಯನ್ನ rahul gandhi ಪ್ರದರ್ಶಿಸಲಿ, ಕಾರ್ಯಕರ್ತರ ಜೊತೆಗೆ ನಿಂತು ಹೋರಾಟ ಮಾಡ್ತಕ್ಕಂಥ ಕಂಟಿನ್ಯೂ ಮಾಡಲಿ ಅಂತಕ್ಕಂಥ ಸಲಹೆಗಳು ಕೂಡ ಇದೆ. ಹಾಗಾಗಿ rahul gandhi ಅವರು ವಿರೋಧ ಪಕ್ಷದ ನಾಯಕರ ಸ್ಥಾನವನ್ನು ಒಪ್ಕೊಳ್ತಕ್ಕಂಥ ಸಾಧ್ಯತೆಗಳ ಬಗ್ಗೆ ಚರ್ಚೆ ಆಗ್ತಾ ಇರುವಂಥದ್ದು. ಜೊತೆಗೆ ಇವತ್ತು ಸಂಜೆ ಏನು ಸಂಸದೀಯ ಮಂಡಳಿ ಸಭೆ ಏನಿರುತ್ತೆ, ಆ ಸಂಸದೀಯ ಮಂಡಳಿ ಸಭೆಯಲ್ಲಿ ಈ ಬಗ್ಗೆ ವಿಸ್ತೃತವಾಗಿರ್ತಕ್ಕಂಥ ಚರ್ಚೆಗಳಾಗತ್ತೆ. ಹಾಗಾಗಿ ಎಲ್ಲ ಸಾಧಕ ಬಾಧಕಗಳನ್ನ ಅಧ್ಯಯನ ಮಾಡಿದ ಬಳಿಕ ಹಿರಿಯ ನಾಯಕರ ಸಲಹೆಯನ್ನು ಆಧರಿಸಿ ಒಂದು ಸೂಕ್ತ ನಿರ್ಧಾರವನ್ನು ತೆಗೆದುಕೊಳ್ಳುವ ಸಾಧ್ಯತೆಗಳಿದೆ. ಹಾಗಾಗಿ ವಿರೋಧ ಪಕ್ಷದ ನಾಯಕನ ಆಯ್ಕೆ ಸಂಬಂಧಪಟ್ಟಾಗೆ ಹೈಕಮಾಂಡ್ ನಿರ್ಧಾರ ಮಾಡುವಂತ ಒಂದು ಸಿಂಗಲ್ ಲೈನ್, ಅಂದ್ರೆ ಒಂದು ಸಾಲಿನ ನಿರ್ಣಯವನ್ನು ಇವತ್ತಿನ ಸಭೆಯಲ್ಲಿ ತೆಗೆದುಕೊಳ್ಳಬಹುದು ಅನ್ನುವಂಥ ಮಾಹಿತಿಗಳು ಕೂಡ ಸಿಗ್ತಾ ಇದ್ದಾವೆ. ಇದೀಗ ತಾನೇ ಸಭೆ ಆರಂಭಗೊಂಡಿರುವಂತಹ ಹಿನ್ನೆಲೆಯಲ್ಲಿ ಸಭೆಯಲ್ಲಿ ವ್ಯಕ್ತವಾಗ್ತಕ್ಕಂಥ ಅಭಿಪ್ರಾಯಗಳ ಆಧಾರದ ಮೇಲೆ AICC ಒಂದು ಸೂಕ್ತವಾದಂಥ ತೀರ್ಮಾನಕ್ಕೆ ಬರೋದಿದೆ. ಆದರೆ rahul gandhi ಅವರಿಗೆ ಸಹ ಕಾರ್ಯಕರ್ತರ ಕಡೆಯಿಂದಲೂ ಕೂಡ ಒತ್ತಾಯಗಳು ಕೇಳಿ ಬರ್ತಾ ಇದೆ. ಮಿತ್ರ ಪಕ್ಷಗಳಿಂದಲೂ ಕೂಡ ಅವರು rahul gandhi ವಿರೋಧ ಪಕ್ಷದ ನಾಯಕರಾದರೆ ಸೂಕ್ತ ಅನ್ನುವಂಥ ಒಂದು ಅಭಿಪ್ರಾಯ ಕೂಡ ಇದೆ. ಆದರೆ ಎಲ್ಲವನ್ನೂ ಕೂಡ ಅಂತಿಮವಾಗಿ ನಿರ್ಧಾರ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ ಹೈಕಮಾಂಡ್. ಕಾಂಗ್ರೆಸ್ ಹೈಕಮಾಂಡ್ಗೆ ಈ ಸಂಬಂಧಪಟ್ಟಾಗೆ ನಿರ್ಧಾರ ತೆಗೆದುಕೊಳ್ಳುವ ಅಧಿಕಾರವನ್ನು ಕೊಟ್ಟು ಒಂದು ಸಿಂಗಲ್ ಲೈನ್ ರೆಸೊಲ್ಯೂಷನ್ಗಳನ್ನು ಮಾಡುವ ಸಾಧ್ಯತೆಗಳು ಹೆಚ್ಚಾಗಿದೆ. ಹಾಗಾಗಿ rahul gandhi ಅವರು ವಿರೋಧ ಪಕ್ಷದ ನಾಯಕರಾಗ್ತಾರಾ ಅಥವಾ ಆ ಸ್ಥಾನಕ್ಕೆ ಇನ್ಯಾರು ಬರ್ತಾರೆ, ನಿಜವಾಗ್ಲೂ ಕೂಡ ಉತ್ತರ ಭಾರತದ ನಾಯಕರೇ ಆಗ್ತಾರಾ ಅಥವಾ ದಕ್ಷಿಣ ಭಾರತಕ್ಕೆ ಇನ್ನೊಂದು ಅವಕಾಶ ಕೊಡುವ ಸಾಧ್ಯತೆಗಳೇನಾದರೂ ಇದೆಯಾ? ಹಾಗೊಮ್ಮೆ ದಕ್ಷಿಣ ಭಾರತಕ್ಕೆ ಅವಕಾಶ ಕೊಟ್ಟಿದ್ದೆ ಆದರೆ KC Venugopal, Shashi Tharoor ಸೇರಿದಾಗೆ ಪ್ರಮುಖರ ಹೆಸರುಗಳು ಕೂಡ ಫ್ರಂಟ್ ಲೈನ್ ಅಲ್ಲಿ ಕೇಳಿ ಬರ್ತಾ ಇದೆ. ಇವೆಲ್ಲದರ ಬಗ್ಗೆನೂ ಕೂಡ ವಿಸ್ತೃತವಾದಂತಹ ಚರ್ಚೆಗಳಾದ ಬಳಿಕ ಅಂತಿಮವಾದ ನಿರ್ಣಯವನ್ನು AICC ತೆಗೆದುಕೊಳ್ಳುತ್ತೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದೆ. ಶ್ವೇತಾ.
ಓಕೆ ಆನಂದ್, ಕಾರ್ಯಕರ್ತರಿಂದ ಹಿಡಿದು ಪ್ರಮುಖರು ಕೂಡ, ಪಕ್ಷದಲ್ಲಿರುವಂತಹ ಪ್ರಮುಖರು ಕೂಡ ಹೇಳ್ತಾ ಇರೋದು rahul gandhi ವಿಪಕ್ಷ ನಾಯಕರಾಗ್ಲಿ ಅಂತ. 99 ಸೀಟ್ ಕಾಂಗ್ರೆಸ್ಸಿಗೆ ಬಂದಿದೆ, ಈ ಬಾರಿ ಇಷ್ಟು ಒಳ್ಳೆ ಪರ್ಫಾರ್ಮ್ ಮಾಡಿದೆ ಅಂದ್ರೆ ಅದಕ್ಕೆ rahul gandhi ಮೂಲ ಕಾರಣ ಅಂತ ಹೇಳ್ತಾ ಇದ್ದಾರೆ. ಈಗ ಏನೇ ಕಾರಣಗಳನ್ನ ಮುಂದಿಟ್ಟು rahul gandhi ಇಲ್ಲ ವಿಪಕ್ಷ ನಾಯಕನ ಸ್ಥಾನ ನನಗೆ ಬೇಡ ಅಂತ ಅಂದ್ರು, ಈಗ ಈ ತರ ಸಭೆಗಳಾಗ್ತಾ ಇದೆ, ಅಲ್ಲಿ ಬಹುತೇಕ ಎಲ್ಲಾ ನಾಯಕರು ಕೂಡ rahul ಗಾಂಧಿಯೇ ವಿಪಕ್ಷ ನಾಯಕರಾಗಬೇಕು ಅನ್ನೋ ಒತ್ತಡ ಒತ್ತಾಯವನ್ನ ಮಾಡಿದ್ರೆ ಅಂತಿಮವಾಗಿ rahul gandhi ಇದನ್ನ ಒಪ್ಕೊಳ್ಳೇಬೇಕಾಗತ್ತೆ ಅಂತ ಪರಿಸ್ಥಿತಿ ಬರ್ಬೋದಾ? ಆಗ ಒಪ್ಕೋಬೋದಾ rahul gandhi?
ಎಸ್, ಇವೆಲ್ಲದರ ಬಗ್ಗೆನೂ ಕೂಡ ಈಗಾಗಲೇ ಚರ್ಚೆ ಆಗ್ತಾ ಇದೆ. ಯಾಕೆಂದ್ರೆ rahul gandhi ಅವರು ಎರಡು ಪ್ರಮುಖವಾಗಿರ್ತಕ್ಕಂಥ ಯಾತ್ರೆಗಳನ್ನು ಮಾಡೋದ್ರ ಮೂಲಕ ತಮಗಿರ್ತಕ್ಕಂಥ ರಾಜಕೀಯ ಅನುಭವದ ಜೊತೆಗೆ ಅವ್ರಿಗಿರುವಂಥ ಒಂದು ಇಮೇಜ್ ಅನ್ನು ಕೂಡ ಬದಲಾವಣೆ ಮಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಒಂದು ಸ್ಟ್ರೀಟ್ ಫೈಟರ್ ರೀತಿಯಲ್ಲೂ ಕೂಡ ಅವರು ಹೋರಾಟವನ್ನು ಮಾಡಿದ್ದಾರೆ. ಮಹಾರಾಷ್ಟ್ರ ಸೇರಿದ ಹಾಗೆ ಪ್ರಮುಖ ರಾಜ್ಯಗಳಲ್ಲಿ ಅವರ ಹೋರಾಟದ ಬಗ್ಗೆ ಮೆಚ್ಚುಗೆ ಮಾತುಗಳು ಕೂಡ ಇದೆ. ಅಂದ್ರೆ ದಕ್ಷಿಣ ಭಾರತದಲ್ಲಿ rahul gandhi ಅವರು ಹೆಚ್ಚು ಹೋರಾಟ ಮಾಡುವ ಬದಲು ಉತ್ತರ ಭಾರತದಲ್ಲಿ ದೊಡ್ಡ ತಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಸ್ಥಾನಗಳನ್ನು ಹೆಚ್ಚಿಸಲಿಕ್ಕೆ ಮಿತ್ರ ಪಕ್ಷಗಳೊಂದಿಗೆ ಸೇರಿ ಹೋರಾಟವನ್ನು ಮಾಡಿದ್ದಾರೆ. ಉತ್ತಮವಾಗಿರ್ತಕ್ಕಂಥ ರೆಸ್ಪಾನ್ಸ್ ಕೂಡ ಉತ್ತರ ಭಾರತದಲ್ಲಿ ಮಿತ್ರ ಪಕ್ಷಗಳಿಗೆ ಸಿಕ್ಕಿದೆ. ಹಾಗಾಗಿ ಈಗ ಸಹಜವಾಗಿ ಉತ್ತರ ಭಾರತದಲ್ಲಿ ಸಿಕ್ಕಿರ್ತಕ್ಕಂಥ ಒಂದು ರಾಜಕೀಯವಾದಂಥ ಒಂದು ಮುನ್ನಡೆ ಜೊತೆಗೆ rahul gandhi ಅವರ ಒಂದು ಇತ್ತೀಚಿನ ಅವರ ಹೋರಾಟಗಳು ಮತ್ತು ಅವರಿಗೆ ಈಗ ಬದಲಾಗಿರ್ತಕ್ಕಂಥ ಇಮೇಜ್ ಇವೆಲ್ಲವನ್ನೂ ಕೂಡ ದೃಷ್ಟಿಯಲ್ಲಿ ಇಟ್ಟುಕೊಂಡು ಯಾರು rahul gandhi ಅವರ ಬಗ್ಗೆ ಒಂದಷ್ಟು ತಾತ್ಸಾರದ ಮಾತುಗಳನ್ನು ಆಡ್ತಾ ಇದ್ರು ಪಕ್ಷದ ಪಡಸಾಲೆ ಒಳಗಡೆ, ಅವರಿಂದಲೂ ಕೂಡ ಈಗ rahul gandhi ಅವರ ಪರವಾಗಿರ್ತಕ್ಕಂಥ ಒಂದು ಬ್ಯಾಟಿಂಗ್ ಶುರುವಾಗಿದೆ. ಈ ಚುನಾವಣೆ, ಲೋಕಸಭಾ ಚುನಾವಣೆ ಕಾಂಗ್ರೆಸ್ ಪಾಳ್ಯಕ್ಕೆ ಕೆಲವೊಂದಷ್ಟು ಹಿರಿಯ ನಾಯಕರನ್ನು ದೂರಿರ್ತಕ್ಕಂಥ ಒಂದು ನಿರ್ಧಾರವನ್ನು ಕೂಡ ಮಾಡಿದೆ, ಅಂತ ಸಂದೇಶವನ್ನು ಕೂಡ ಕೊಟ್ಟಿದೆ. ಮಧ್ಯಪ್ರದೇಶ ಅಂತಕ್ಕಂಥ ರಾಜ್ಯದಲ್ಲಿ ದಿಗ್ವಿಜಯ್ ಸಿಂಗ್ ಸೇರಿದಾಗೆ ಮತ್ತು ಛತ್ತೀಸ್ಗಢದಂಥ ಪ್ರಮುಖ ರಾಜ್ಯಗಳಲ್ಲೂ ಕೂಡ ಕಾಂಗ್ರೆಸ್ನ ಹಿರಿಯ ನಾಯಕರು ಸೋಲನ್ನು ಅನುಭವಿಸಿರುವಂತಹ ಕಾರಣಕ್ಕಾಗಿ ಅವರೆಲ್ಲರೂ ಕೂಡ ಫ್ರಂಟ್ ಲೈನ್ ರಾಜಕಾರಣದ ದೂರ ಸರಿತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿದೆ. ರಾಜೀವ್ ಗಾಂಧಿಯಿಂದ ಆರಂಭಗೊಂಡು PV Narasimha Rao ಮತ್ತು ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಬೇರೆ ಬೇರೆ ಹುದ್ದೆಗಳನ್ನ, ಬೇರೆ ಬೇರೆ ಜವಾಬ್ದಾರಿಗಳನ್ನ ನಿಭಾಯಿಸಿರ್ತಕ್ಕಂಥ ಕೆಲ ಪ್ರಮುಖರು ತಮ್ಮ ಸ್ವಂತ ರಾಜ್ಯದಲ್ಲಿ ಕಾಂಗ್ರೆಸ್ ಅನ್ನು ಗೆಲ್ಲಿಸಲಿಕ್ಕೆ ಸಾಧ್ಯ ಆಗಿಲ್ಲ ಅಂತಕ್ಕಂಥದ್ದು. ಬೇರೆ ಬೇರೆ ರಾಜ್ಯಗಳಲ್ಲಿ ಮುಖ್ಯಮಂತ್ರಿ ಆಗಿದ್ದವರು ಕೂಡ ತಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಅನ್ನು ಗೆಲ್ಲಿಸಲಿಕ್ಕೆ ಸಾಧ್ಯ ಆಗದೇ ಇರತಕ್ಕಂಥ ಒಂದು ಸಂದೇಶ ಈ ಚುನಾವಣೆ ಬಂದಿದೆ. ಹಾಗಾಗಿ ಯಾರು ಹೋರಾಟವನ್ನು ಮಾಡಿದಾರೋ, ಯಾರು ಹೆಚ್ಚು ಸ್ಥಾನವನ್ನು ಗಳಿಸಿದಾರೋ ಅವರಿಗೆ ಅವಕಾಶ ಆಗಬೇಕು ಅಂತಕ್ಕಂಥ ಕೂಗು ಸಹಜವಾಗಿದೆ. ಹಾಗಾಗಿ ಈಗ ಸಹಜವಾಗಿ ಫ್ರಂಟ್ ಲೈನ್ ನಲ್ಲಿ rahul gandhi ಅವರ ಹೆಸರು ಕೇಳಿ ಬರ್ತಾ ಇದೆ. rahul gandhi ಅವರ ಕಾರ್ಯಕರ್ತರ ಕಡೆಯಿಂದ ಮತ್ತು ಅವರಿಗೆ ಅತ್ಯಂತ ಆಪ್ತರಾಗಿರ್ತಕ್ಕಂಥ ನಾಯಕರ ಬಳಗದಿಂದಲೂ ಕೂಡ rahul gandhi ಅವರನ್ನ ವಿರೋಧ ಪಕ್ಷದ ನಾಯಕರು ಮಾಡಬೇಕು ಅನ್ನುವಂಥ ಒತ್ತಾಯ ಇದೆ. ಆದರೆ ಇವೆಲ್ಲದರ ಬಗ್ಗೆನೂ ತೀರ್ಮಾನ ಮಾಡಬೇಕಾಗಿರ್ತಕ್ಕಂಥದ್ದು AICC ನಾಯಕತ್ವ. AICC ಈ ಬಗ್ಗೆ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನೋದು ಕೂಡ ಬಹಳ ಪ್ರಮುಖ ಆಗುತ್ತೆ. ಈಗ ನಾವು ಗಮನಿಸಬಹುದು, ಇವತ್ತು ಸಭೆ ನಡೆಯುವ ಸಂದರ್ಭದಲ್ಲೂ ಕೂಡ ಕೆಲ ಕಾರ್ಯಕರ್ತರು ವಿರೋಧ ಪಕ್ಷದ ನಾಯಕ rahul gandhi ಆಗಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನು ಕೂಡ ಮಾಡಿದ್ದಾರೆ ಅನ್ನುವಂಥ ಮಾಡಿರ್ತಕ್ಕಂಥ ಗಮನಿಸಬಹುದಾಗಿದೆ. ಆದ್ರೆ ಇವೆಲ್ಲವನ್ನೂ ಕೂಡ ಅಂತಿಮವಾಗಿ ತೀರ್ಮಾನ ಮಾಡಬೇಕಾಗಿರ್ತಕ್ಕಂಥದ್ದು AICC ನಾಯಕತ್ವ. ಅಂದ್ರೆ rahul gandhi ಅವರು ಒಂದೊಮ್ಮೆನಾದ್ರೂ ಕೂಡ, ಅಂದ್ರೆ 2017ರಲ್ಲಿ ಅವರು AICCಯ ಅಧ್ಯಕ್ಷರಾಗಿ ಕರ್ತವ್ಯ ನಿರ್ವಹಿಸುವ ಸಂದರ್ಭದಲ್ಲಿ ಅವ್ರಿಗಾಗಿರ್ತಕ್ಕಂಥ ರಾಜಕೀಯ ಹಿನ್ನಡೆಗಳು, ಹಾಗಾಗಿ ಅವರ ಇಮೇಜ್ಗೆ ಧಕ್ಕೆ ಆಗಿರ್ತಕ್ಕಂಥದ್ದು, ಡ್ಯಾಮೇಜ್ ಕಂಟ್ರೋಲ್ ಮಾಡ್ತಕ್ಕಂಥ ಪ್ರಯತ್ನ ಭಾಗವಾಗಿ ಭಾರತ್ ಜೋಡೋ ಯಾತ್ರೆ ಮಾಡಿರ್ತಕ್ಕಂಥ, ಭಾರತ್ ಜೋಡೋ ನ್ಯಾಯ ಯಾತ್ರೆ ಮಾಡಿರ್ತಕ್ಕಂಥದ್ದು, ಅದರಿಂದಾಗಿ ಅವರಿಗೆ ಇಡೀ ದೇಶದ ಪಲ್ಸ್ಗಳ ಅರ್ಥ ಆಗಿರುವಂಥದ್ದು.
Okay,
ಅವರಿಗೆ ಈ ಲೋಕಸಭಾ ಚುನಾವಣೆ ಬಳಿಕ ಅವ್ರ ಇಮೇಜಲ್ಲಿ ಬದಲಾವಣೆ ಆಗಿದೆ ಅಂತಕ್ಕಂಥ ವಿಶ್ಲೇಷಣೆ ಹಿನ್ನೆಲೆಯಲ್ಲಿ rahul gandhi ಅವರ ಮೇಲೆ ಒತ್ತಡ ಸಹಜವಾಗಿದೆ. ಆದರೆ ಅಂತಿಮವಾಗಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಲಾಗುತ್ತೆ ಅನ್ನುವಂಥ ಕುತೂಹಲ ಸಹಜವಾಗಿ ಇರುವಂಥದ್ದು.
yes, thank you Anand ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.